ಸರ್, ಈ ಭಾಗದಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕಿತ್ತು ಇನ್ನು?
ಏನೆಲ್ಲ ಆಗಬೇಕು, ಯುವಕರಿಗೆಲ್ಲ ನೌಕರಿ ಎಲ್ಲ ಸಿಗಬೇಕು ಜನರಿಗೆ. ಯಾವ್ದಾರ ಕಂಪ್ನಿ ಯಾವ್ದಿದು ಬರಬೇಕಿಲ್ಲಿ, ಯಾವುದಿಲ್ಲ ಕಂಪ್ನಿ ಅದು. ಎಲ್ಲ ಆಗ್ಬೇಕಿಲ್ಲಿ. ಕಂಪ್ನಿ ಪಂಪ್ನಿ ಎಲ್ಲ ಹೊರಗಿಂದ ಬರ್ಬೇಕು ಸ್ವಲ್ಪ ದೊಡ್ಡ ದೊಡ್ಡ ಎಲ್ಲ ಕಂಪ್ನಿ. ಮಕ್ಕಳೆಲ್ಲ ಕಲ್ತ್ಕೊಂಡು ಹಾಗೆ ತಿರುಗಾಡ್ತಾರೆ ಇಲ್ಲಿ. ಕಾರವಾರ ಅಷ್ಟೇ ಸರಿ ಇಲ್ಲ ಅಷ್ಟು.
ಈ ಭಾಗದಲ್ಲಿ ಇನ್ನೂ ಭಾಳಷ್ಟು ಡೆವಲಪ್ಮೆಂಟ್ ಆಗೋದಿದೆ. ಈ ಕಡೆದು ಸ್ಟೂಡೆಂಟ್ಸ್ ಎಲ್ಲ ಗ್ರ್ಯಾಜುಯೇಟ್ ಗ್ರ್ಯಾಜುಯೇಷನ್ ಮಾಡಿ ಬಾರೆ ಗೋವಾದಲ್ಲಿ ವರ್ಕಿಗೆ ಹೋಗ್ತಾ ಇದ್ದಾರೆ. ಆದರೂ ಬಿಟ್ಟು ಇಲ್ಲಿ ಕಡೆ ಎಲ್ಲ ಕಂಪನಿ, ಒಳ್ಳೆ ಒಳ್ಳೆ ಕಂಪನಿ ಬಂದರೆ, ಮಲ್ಟಿನ್ಯಾಷ್ನಲ್ ಏನಾದರೂ ಕಂಪನಿ ಈ ಕಡೆ ಬಂದರೆ ಈ ಕಡೆಯೇ ವರ್ಕ್ ಮಾಡಬಹುದು. ಮತ್ತು ಈ ಕಡೆ ಲೋಕಲ್ ಜನರೆಲ್ಲ ಅವ್ರ ತಂದೆ ತಾಯಿ ಮನೆಯಲ್ಲೇ ಇರಬಹುದು ಅಂತ ನನ್ನ ಅನಿಸಿಕೆ.
ಸರ್, ಇದಕ್ಕೂ ಮುಂಚೆ ಇಲ್ಲಿ ಅನಂತಕುಮಾರ್ ಹೆಗಡೆ ಅವರು ಇದ್ದರು ಎಂ ಪಿ ಕ್ಯಾಂಡಿಡೇಟ್. ಅವರು ಆರು ಬಾರಿ ಎಂ ಪಿ ಆಗಿದ್ದಾರೆ.
ಹ್ಞೂ ಹ್ಞೂ
ಅವ್ರೇನು ಅನುಕೂಲ ಮಾಡಿಲ್ವಾ ಈ ಕಡೆಗೆ ಅಂತ?
ಅವರು ಮಾಡಿದ ಮಾಡಿದ್ದಾರೆ, ಮಾಡಲಿಲ್ಲ ಅಂತ ಏನು ಹೇಳೋದಿಲ್ಲ.
ಅಲ್ಲ, ಈಗ ಈ ಭಾಗದಲ್ಲಿ ಜನ ಹೇಳ್ತಿದ್ದಾರೆ ಅಂದ್ರೆ ಅವ್ರು ಜಸ್ಟ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ನಮ್ಗೇನು ಅನುಕೂಲ ಅನ್ನೋದು ಮಾಡ್ಕೊಟ್ಟಿಲ್ಲ, ಹಾಸ್ಪಿಟಲ್ ವ್ಯವಸ್ಥೆ ಇಲ್ಲ, ಕಂಪನಿ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಅದು ಕೂಡ ಒಂದು ರೀತಿಯಲ್ಲಿ ಸತ್ಯನೇ. ಅಂದರೆ ಅವರು ಹೇಳ್ತಾ ಇರೋ ಬಗ್ಗೆ ಅವರು ಅವರಿಗೆ ಸಪೋರ್ಟ್, ಅವರು ಪಾರ್ಟಿಯಿಂದ ಸಪೋರ್ಟ್ ಸಿಕ್ಕಿದೆ ಏನಿಲ್ಲ, ಅದು ನಮಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಆದರೂ ಕೂಡ ಒಂದು
ಸರ್ ಓಕೆ, ಈ ಸರಿ ಎಂ ಪಿ ಎಲೆಕ್ಷನ್ ಬರ್ತಿದೆ, ಲೋಕಸಭಾ ಎಲೆಕ್ಷನ್ಸ್. ಯಾರು ಗೆದ್ರೆ ಒಳ್ಳೇದಾಗ್ಬೋದು ಅನ್ಸುತ್ತೆ? ಯಾವ ಪಕ್ಷ ಬಂದ್ರೆ ಒಳ್ಳೇದಾಗ್ಬೋದು ಅನ್ಸುತ್ತೆ?
ಯಾವ ಪಕ್ಷ ಬಂದ್ರೂ ಅವರು ಆ ಪಕ್ಷದವರು ಕಾರ್ಯದ ಕಡೆಗೆ ಲಕ್ಷ್ಯ ಕೊಡಬೇಕು, ಯಾವುದು ಡೆವಲಪ್ಮೆಂಟ್ ಕಡೆ ಲಕ್ಷ್ಯ ಕೊಡಬೇಕು. ಯಾವುದು ಪಕ್ಷ ಬಂದರೂ ನಮ್ಮದು ಅದಕ್ಕೆ ಇದಿರ್ತದೆ. ಮತ್ತು.
ಈಗ ನೋಡಿ ನಮ್ಮ ಕಾರವಾರ ಎಷ್ಟು ಡೆವಲಪ್ಮೆಂಟ್ ಆಗಿದೆ. ನೀವು ಹಿಂಗೆಲ್ಲ ತಿರ್ಗಾಡ್ಲಿಕ್ಕೆ ಹೋದರೆ ನಮ್ದು ಎಮ್ ಎಲ್ ಎ ಸಾಹೇಬ್ರೇ ನೋಡಿ, ಈಗ ಅಲ್ಲಿ ನಮ್ದು ಬೀಚ್ ಇದೆ, ಅಲ್ಲಿ ಸಣ್ಣ ಹುಡುಗರು ಆಟ ಆಡ್ತಾರೆ. ಇನ್ನೂ ತನಕ ಅದು ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲ ಮುರಿದಿದ್ದಾವೆ. ಅಲ್ಲಿ ಹೋಗಿ ಒಂದು ಫೋಟೋ ತೊಗೋಬೇಕು ನೀವು. ಫಸ್ಟ್ ಒಂದು ಫೋಟೋ ಒಂದು ಹಾಕಿ ಅಲ್ಲಿ ಹೇಳಿ ಡೆವಲಪ್ಮೆಂಟ್ ಆಗಿ ಏನಾಗಿದೆ. ನಮ್ದೊಂದು ಬೀಚ್ ಇದ್ಮೇಲೆ ಅಲ್ಲಿ ಈಗ ಶಾಲೆ ಹುಡುಗರಿಗೆಲ್ಲ ರಜೆ ಬಿದ್ದಿದೆ. ಹಾಂ, ಅವರಿಗೆಲ್ಲ ಈಗ ಆಟ ಆಡ್ಲಿಕ್ಕೆ ಹೊರಗಳಿಂದ ಜನ ಜನ ಬರ್ತಾರೆ, ಅವರಿಗೆಲ್ಲ ಆಟ ಆಡಬೇಕು. ಏನಿದೆ ಅಲ್ಲ ಆಟ ಆಡಲಿಕ್ಕೆ ಸಾಮಾನು ಹೇಳಿ ಅಲ್ಲಿ ಹುಡುಗರಿಗೆ, ಸಣ್ಣ ಹುಡುಗರಿಗೆ ಅವೇನು ಡೆವ್ಲೋ ಡೆವಲಪ್ಮೆಂಟ್ ಇಲ್ಲ. ಬೇರೆ ಅಂತ ಹೇಳಿದ್ರೆ ಎಲ್ಲ ಥರದಲ್ಲಿ ನೋಡ್ ನೋಡ್ಲಿಕ್ಕೆ ಹೋದರೆ ಬಿ ಜೆ ಪಿ ಅಂತೂ ಏನೂ ಮಾಡಲಿಲ್ಲ ನಾರ್ಮಲಿ. ಅಂದರೆ ನಮಗಂತೂ ಏನು ದುಡ್ಡಿದ್ರಲ್ಲಾಯಿತು ಅಂದರೆ ಏನು ಅಂದರೆ ಈಗ ಎಲ್ಲ ನಿಮ್ಮದು ಕಾಸ್ಟ್ಲಿನೇ ಆಗಿಬಿಟ್ಟ ಅಂದಮೇಲೆ ಕಮ್ಮಿ ರೇಟಲ್ಲೂ ಏನೂ ಇಲ್ಲ. ಈಗ ಇಲೆಕ್ಷನ್ ಬಂದದ ನಂತರನೇ ಅವರು ಎರಡು ರೂಪಾಯಿ ಈಗ ಪೆಟ್ರೋಲ್ ಮೇಲೆ ಮತ್ತು ಹಂಡ್ರೆಡ್ ರುಪೀಸ್ ಈಗ ಸಿಲಿಂಡರ್ ಮೇಲೆ ಕಮ್ಮಿ ಮಾಡಿದ್ದಾರೆ. ಹಾಗೆ ಮಿತ್ತ ಮತ್ತೆ ವಿನ್ ಆದ ನಂತರ ಮತ್ತೆ ಜಾಸ್ತಿ ಮಾಡ್ತಾರೆ.
ಅದೇ ಬರೀ ಎಲೆಕ್ಷನ್ ಗೆಮಿಕ್ ಅಷ್ಟೇ.
ಹಾಂ, ಓನ್ಲಿ ಗೇಮಿಂಗೋಸ್ಕರ, ಓನ್ಲಿ ಗೇಮ್. ಅದ್ರಲ್ಲಿ ಪ್ರಾಫಿಟ್ ಯಾರ್ದಿದೆ ಏನಿದೆ, ಜನರು ಇಲ್ಲೇ ಸಾಯ್ತಾ ಇದ್ದಾರೆ, ಅವ್ರು ಸಾಯ್ಲೆ ಅಂತಾರೆ.
ಅಲ್ಲ, ಇದಕ್ಕೂ ಮುಂಚೆ ಅಲ್ಲಿ ಎಂ ಪಿ ಆಗಿ ಇದ್ದರು ಅನಂತ್ ಕುಮಾರ್ ಹೆಗಡೆ ಅವರು ಆರು ಬಾರಿ ಎಂ ಪಿ ಆಗಿದ್ರು.
ಹಾಂ, ಅವರು ಏನು ಮಾಡಲಿಲ್ಲ. ಈಗ ಮತ್ತೆ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಚಲೋನೇ ಆಯ್ತು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ಕೊಂಡು. ಅಂದರೆ ಅವರು ಇಲ್ಲ ಅಂದ್ರೆ ಸತತ ಏಳನೇ ಬಾರಿ ಅವರು ವಿನ್ ಆಗಿದ್ರು. ಅವ್ರು ಏನು ಮಾಡಿದ್ದಾರೆ ಕಾರವಾರಿಗೆ? ಈ ನಮ್ಮ ಉತ್ತರ ಕನ್ನಡ ಎಲ್ಲಿ ಡೆವಲಪ್ ಆಗಿದೆ ಹೇಳಿ? ಅವ್ರು ಸ್ವತಃಕ್ಕೆ ಡೆವಲಪ್ ಮಾಡ್ಕೊಂಡು ಬಿಟ್ಟು ಮತ್ತೆ ಯಾರು ಏನು ಮಾಡೋದಿಲ್ಲ ಇಲ್ಲಿ. ಬರೀ ಸ್ವತಃದೇ ವಿಚಾರ ಮಾಡ್ತಾರೆ ಅವನು.
ಸರಿ, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಮಹಿಳಾ ಕ್ಯಾಂಡಿಡೇಟ್, ಡಾಕ್ಟರ್ ಇದ್ದರು, ಇದಕ್ಕೂ ಮುಂಚೆ ಎರಡು ಬಾರಿ ಎಮ್ ಎಲ್ ಎ ಆಗಿದ್ರು.
ಹಾಂ,
ಹಾಂ, ಅವರು ಬಂದರೆ ಏನಾದ್ರು ಒಳ್ಳೇದಾಗ್ಬೋದಾ ಈ ಭಾಗದಲ್ಲಿ?
ಚಾನ್ಸಸ್ ಇದೆ, ಅಂದರೆ ಒಂದು ಚೇಂಜಸ್ ಆಗ್ಬೇಕಂತ ಹೇಳ್ತೇನೆ.
ಯಾಕಂದ್ರೆ ಜನ ಬಯಸ್ತಿದ್ದಾರೆ ಇವಾಗ ಚೇಂಜಸ್ ಬೇಕು ಅಂತ ಬಯಸ್ತಿದ್ದಾರೆ.
ಹೌದು, ಹಾಂ
ಯಾಕಂದ್ರೆ ಇದಕ್ಕೂ ಮುಂಚೆ ಆರು ಬಾರಿ ಎಂ ಪಿಗಳಾಗಿದ್ರು, ಏನೇ ಆಗಿದ್ರು ನಮ್ಗೇನು ಸಪೋರ್ಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಬಂದರೆ ಒಳ್ಳೇದಾಗ್ಬೋದಲ್ಲ?
ಹೌದು, ಈಗ ಅಂದ್ರೆ ಚೇಂಜಸ್ ನಮ್ಗೆ ಈಗ ಮತ್ತೆ ಮತ್ತೆ ಬಿ ಜೆ ಪಿ ಬೇಡ ನಮಗೆ.
ಹಾಂ,
ನಮ್ಗೆ ಒಂದು ಕಾಂಗ್ರೆಸ್ಸಿಗೆ ಚಾನ್ಸ್ ಕೊಡ್ ನೋಡಬೇಕು ಆ್ಯಕ್ಚುಲಿ.
ಚೇಂಜಸ್ ಬಯಸ್ತಾ ಇದ್ದಾರೆ ಜನ.
ಈಗ ಇಷ್ಟ ಹತ್ರ ಮಾಡಲಿಲ್ಲ, ಅವರಾದ್ರೆ ಬಂದರೆ ಏನಾದರೆ ಡೆವಲಪ್ಮೆಂಟ್ ಆಗತ್ತೆ ಅಂತ ನೋಡಬೇಕು. ಅಲ್ಲಿ ಉತ್ತರ ಕನ್ನಡ ಆದ್ರೆ ಡೆವಲಪ್ಮೆಂಟ್ ಆಗ್ಬೇಕಂತ ನಂದು ಬಯಸೋದು ಇದೆ ಅಷ್ಟೇ.
ಹೌದು, ಈಗ ಫೈನಲ್ ಆಗಿ ಯಾರು ಸಪೋರ್ಟ್ ಮಾಡ್ಬೋದು ಅಂತ ಸರ್ ಈ ಬಗ್ಗೆ ಜನ ಯಾರಿಗೆ ನಾನು ಒಲವು ಇರ್ಬೋದು?
ನಾ ನಮ್ದಂತೂ ನಾನು ಆ್ಯಕ್ಚುಲಿ ಕಾಂಗ್ರೆಸ್ಸೇ ಆಲ್ವೇಸ್ ನಾ ಅವ್ರ ಜೊತೆಗೆ ಇರ್ತೇನೆ.
ಹಾಂ,
ಯಾಕಂದರೆ ಕೈ ಬೇಕೇ ಬೇಕು ನಮಗೆ, ಎಲ್ಲದಕ್ಕೂ ದುಡಿಲಿಕ್ಕೆ, ತೊಳಿಲಿಕ್ಕೆ, ತಿನ್ನಲಿಕ್ಕೆ ಕೈ ಬೇಕು.
ಹೌದು ಸರ್. ಈಗ ಅಂಜಲಿ ನಿಂಬಾಳ್ಕರ್ ಮೇಡಮ್ ಇರ್ತಾರಲ್ಲ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಅವ್ರಿಗೆ ಎಷ್ಟು ಜಾಸ್ತಿ ನಾನು ಇನ್ನೂ ತನಕ ಇದು ಮಾಡಲಿಲ್ಲ ನೋಟಿಸ್, ಆದರೆ ಅಡ್ಡಿಲ್ಲ, ಕ್ಯಾಂಡಿಡೇಟ್ಸ್ ಅಡ್ಡಿಲ್ಲ ಅವರು.
ಅದೇ ಒಳ್ಳೆ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದಾರೆ ಈ ಭಾಗದ ಜನ, ಅದಕ್ಕೆ
ಅದೇ ಹಾಂ, ಅಡ್ಡಿಲ್ಲ ಅವರು. ನಮ್ಮದು ಅಂತೂ ಸಪೋರ್ಟ್ ಅವರಿಗೆ ಇರೋದು.
ಕಾಂಗ್ರೆಸ್ನವ್ರು ಒಳ್ಳೇದಾಗ್ಬೋದು ಅನ್ಸುತ್ತೆ.
ಆಗತ್ತೆ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಮತ್ತು ಚೇಂಜಸ್ ಆಗೋಕೆ this this time ಈಗ every time B J P ಅವರು ಅಂತಾರೆ ಸೆವೆಂಟಿ ಇಯರ್ಸ್ ಸೆವೆಂಟಿ ಇಯರ್ಸ್. ನೀವು ಹತ್ತು ವರ್ಷ ಬಂದ ನಂತರ ಏನು ಮಾಡಿದ್ರಿ? ಕಾಂಗ್ರೆಸ್ ಸೆವೆಂಟಿ ಇಯರ್ಸ್ದಿಂದ ಮಾಡ್ತೇ ಬಂದರು, ಅದು ಆಯ್ತು ಬಿಡಿ, ಅವರು ಒಳ್ಳೇದೇ ಮಾಡಿದ್ದಾರೆ. ಅವರೇನು ಈಗ ಎಜುಕೇಷನ್ ಲೈನಲ್ಲಿ eighteen percent G S T ಎಲ್ಲೂ ಹಚ್ಚಿಲ್ಲಾಗಿದ್ರು, ಇವ್ರು ಹಚ್ತಾ ಇದ್ದಾರೆ. ಸೊ ಡೆವಲಪ್ಮೆಂಟ್ ಏನು ಮಾಡಿದ್ದೀರಾ ನೀವು? ಸೆವೆಂಟಿ ಇಯರ್ಸ್ ನೀವು ಬ ಹಿಂದಿಂದ ಯಾಕೆ ಹೇಳ್ತಾ ಇದ್ರೆ, ಮುಂದೇನು ಮಾಡಿ? ಕರೆಕ್ಟ್ ಅಲ್ವಾ? ಮುಂದಿನ ವಿಚಾರ ಮಾಡಬೇಕು. ನೀವು ಹಿಂದಿನ ತೊಗೊಂಡು ಕೊಡ್ತಾರೆ ಅದು ಆಗತ್ತಾ?
ಓಕೆ ಸರ್, ಈ ಭಾಗದಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕೈತಿ ಇನ್ನ?
ಹಾಂ, ಆಗ ಭಾಳ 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 ಡೆವಲಪ್ಮೆಂಟ್ ಆಗು ಬೇಕೆ ಅಂತ ಮೇನ್ ಅಂತ ಹೇಳಿದ್ರೆ ನಮ್ದು ಇದು ಏನು ಪ್ರೈಸ್ ಲಿಸ್ಟ್ ಎಲ್ಲ ಇದಾವೆಲ್ಲ, ಅವೆಲ್ಲ ಹಾಂ ಜಿ ಎಸ್ ಟಿ ಎಲ್ಲ ಇವೆಲ್ಲ ತೆಗಿಬೇಕು.
ಅಲ್ಲ, ಏನೇನು ಆಗ್ಬೇಕಿನ್ನ ಡೆವಲಪ್ಮೆಂಟ್? G S T bill sir ಅದ
ಜನರಂದ್ರೆ ಸಣ್ಣ ಸಣ್ಣ ಉದ್ಯಮಿಗಳಿಗೆಲ್ಲ ಈಗ ಏನಾಗ್ಬಿದೆ, ಅದರಿಂದ ಭಾಳ ಲಾಸ್ ಆಗ್ತಾ ಇದ್ದಾವೆ ಈಗ.
ಅಲ್ಲ, ಈ ಭಾಗದಲ್ಲಿರೋ ಜನ ಉದ್ಯೋಗ ಬೇಕು ಅಂದರೆ ಗೋವಾಗೆಲ್ಲ ಹೋಗ್ತಾರೆ, ಇಲ್ಲಿ ಕಂಪ್ನಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು, ಕಂಪನಿ ಇಲ್ಲ, ಅದೊಂದು ಫಸ್ಟ್ ಇದೆ, ಅದು ಕಂಪನಿ ಒಂದು ಬರಬೇಕಿಲ್ಲಿ ಫಸ್ಟ್.
ಅದಕ್ಕೆ ಏನು ಹೇಳಿ?
ಸೆಕೆಂಡ್ ಥಿಂಗ್ ಅಂತ ಹೇಳಿದ್ರೆ ನಮ್ಮದು ಅನ್ಎಂಪ್ಲಾಯ್ಡ್ ಇದೆ ಅಲ್ಲ, ಅದು ಮೇನ್ ಫಿಲಪ್ ಮಾಡಬೇಕು. ಈಗ ಎಷ್ಟೆಲ್ಲ ವೇಕೆನ್ಸೀಸ್ಗಳು ಇದ್ದಾವೆ ಖಾಲಿ, ಆ ಹುದ್ದೆಗಳಿಗೆ ಇನ್ನೂ ತಗೊಳ್ತಾ ಇಲ್ಲ ಇವರು, ಯಾಕೆ? ಅವೆಲ್ಲ ಡೆವಲಪ್ಮೆಂಟ್ ಎಲ್ಲ ಮೇನ್ ಅಂದರೆ ಯೂತ್ಗೋಸ್ಕರ ಅದು. ನೀವು ಮಾಡಿ, ನೀವು ಹಳೆ ಮುತ್ಕಾಕಿ ಬಿಟ್ಬಿಡಿ. ಈಗ ಈಗ ಯೂತ್ ಇದ್ದಾರೆ, ಅವರು ಜಾಬ್ ಇಲ್ಲ ಅಂತ ಹೇಳ್ಕೊಂಡು ಬೇರೆ ಬೇರೆ ಏನು ಕುಡಿಯುವುದು, ಹಾಂ ಅವೆಲ್ಲ ಮಾಡ್ಕೊಂಡು ಹಾನಿ ಮಾಡ್ಕೊಳ್ತಾ ಇದ್ದಾರೆ. ಅವೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು ಇವರೆಲ್ಲ. ಈಗ ಜಾಬ್ ಗೀಬ್ ಏನಾದರೂ ಅದು ವೇಕೆನ್ಸಿ ತೆಗಿಬೇಕು. ಇನ್ನು ಇಂಡಿಯಾದಲ್ಲಿ ನಮ್ಮ ಕಾಂಗ್ರೆಸ್ಸೇ ಬರಬೇಕು.
ಕಾಂಗ್ರೆಸ್
ಹಾಂ, ಯಾಕಂತ ಹೇಳಿದ್ರೆ this time change ಆಗಲೇಬೇಕು.
ಚೇಂಜ್ ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಐದು ವರ್ಷ ನಾವು ಮೋದಿ ಗೌರ್ಮೆಂಟ್ ಅಂತ ಹೇಳ್ಕೊಂಡು ಭಿಕ್ಷೆ ಬೀಳುವುದೊಂದು ದಾರಿ ಬರುತ್ತೆ, ಅದು ಪಕ್ಕ.
ಕಾರವಾರದಲ್ಲಿ ಭಾಳಷ್ಟು ಡೆವಲಪ್ಮೆಂಟ್ ಆಗಬೇಕು.
ಏನು ಸಮಸ್ಯೆಗಳಿದೆ ಸರ್ ಈ ಭಾಗದಲ್ಲಿ?
ಸಮಸ್ಯೆ ಅಂದರೆ ಇದು ಮೊದಲು ಈ ಸಮಸ್ಯೆ ಕಾರವಾರ ಕೊಡಿಬಾಗ್ ರೋಡ್ ಏನು ಕಾಣ್ತದಲ್ಲ ಇದು ಇದು ಆ್ಯಕ್ಚುಲಿ ಭಾಳ ಇನ್ವೆಸ್ಟ್ಮೆಂಟ್, ಗೌರ್ಮೆಂಟ್ ಇನ್ವೆಸ್ಟ್ಮೆಂಟಿಂದ ಹದಿನೆಂಟು ಫುಟ್ ರೋಡ್ ಅಂತ ಇತ್ತು.
ಹಾಂ, ರೋಡು.
ಇದರ ಸದ್ಯಕ್ಕೆ ಅದು ಹದಿನೆಂಟು ಫುಟ್ ರೋಡ್ಗಿಂತ ಇದು ಪಬ್ಲಿಕ್ ಪಾರ್ಕಿಂಗಿಂದ ಮಾಡಿಬಿಟ್ಟಿದ್ರೆ ಬೇಕಿಸ್ basically it is was public road, traffic move ಅಲ್ಲಿಗೆ. ಅದು ಬಿಟ್ಟು ಇದು ಮತ್ತೆ ತೊಂದರೆ ಮಾಡಲಿಕ್ಕೆ ಆ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಈ ರೋಡ್ ಮಾಡುವಾಗ ಎಷ್ಟು ಬಿಲ್ಡಿಂಗ್ ಡಿಮಾಲಿಷನ್ ಮಾಡಿ ರೋಡ್ ಮಾಡಿದ್ದು, ಅದ್ರ ಪ್ರಕಾರ ಅದು ಇದು ಒಂದಿದೆ.
ಹ್ಞೂ
ಮತ್ತು ಡೆವಲಪ್ಮೆಂಟ್ ಅಂದರೆ ನಮ್ಮ ಬೇಸಿಕ್ಲಿ ಫೆಸಿಲಿಟೀಸ್ ಏನೇ ಆಗಲಿಲ್ಲ. ಈಗ ನಮ್ಮ ಕ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಮಲ್ಟಿ ಸ್ಪೆಷಲಿಸ್ಟ್ ಅಂತ ಬೊಬ್ಬೆ ಹೊಡ್ತಿದ್ದೇವೆ, ಅದು ಒಂದು ಇನ್ನೂ ತನಕ ಏನೂ ಆಗಲಿಲ್ಲ.
ಹ್ಞೂ
M R I scanning proper ಇಲ್ಲ, ಪ್ರಾಪರ್ ಡಾಕ್ಟರ್ಸ್ ಇಲ್ಲ, ಹಾರ್ಟ್ ಸ್ಪೆಷಲಿಸ್ಟ್ ಇಲ್ಲ, ಸೊ ಕ್ಯಾನ್ಸರ್ ಹಾಸ್ಪಿಟಲ್ ಇಲ್ಲ. ಯಾಕಂದರೆ ನ್ಯೂಕ್ಲಿಯರ್ ಪ್ರಾಜೆಕ್ಟಿಂದ ಭಾಳಷ್ಟು ಜನಕ್ಕೆ ಅಲ್ಲಿಂದ ಕಾಟಾ ಟಾಟಾ ಮೆಮೋರಿಯಲ್ ಬರ್ತದೆ ಅಂತಂದು ಇನ್ನೂ ಬರಲಿಲ್ಲ. ಅದು ಅದು ಇಂಪಾರ್ಟೆನ್ಸ್ ಬರಲಿಲ್ಲಲ್ಲ.
ಹ್ಞೂ ಹೌದು,
So this is very important basically structure we are losing it. ಮತ್ತು ನಮ್ಮ ಕಾಲೇಜ್ನಲ್ಲಿ ಒಂದು ಒಂದು ಎಜುಕೇಷನ್ ಸಿಸ್ಟಮ್ದಲ್ಲಿ ಹಳೇದು ಅಷ್ಟೇ ಇದೆ, ಮತ್ತು ಮತ್ತೇನು ಡೆವಲಪ್ಮೆಂಟ್ ಎಜುಕೇಷನ್ದಲ್ಲಿ ಏನೂ ಡೆವಲಪ್ಮೆಂಟ್ ಆಗಲಿಲ್ಲ. ಯಾಕಂದರೆ ಅದು we are lacking backing in education system also. Medical facilities proper ಇಲ್ಲ. ಯಾಕಂದರೆ ಇನ್ನೂ ಮೈನರ್ ಜಾಸ್ತಿ ಆದರೆ ಇದು ಕಾರವಾರ ಡಾಕ್ಟರು ಬಾಂಬೆಲಿ ತೊಗೊಂಡು ಹೋಗಿ ಮತ್ತು ಬಡವರಲ್ಲಿ ಹೋಗಬೇಕು. ಶ್ರೀಮಂತ ಹೋಗ್ಬೋದು, ಆದರೆ ಸ ಅದು ಜೀವದಲ್ಲಿ ಶ್ರೀಮಂತ ಬಡವ ಏನು ಇರುವುದಿಲ್ಲ. Because it is a function of time. ಅಷ್ಟು ಬೇಗ ನಾವು ಹೊಂಟು ಇಲ್ಲಿ ಹೋಗ್ಲಿಕ್ಕೆ ಸರಿ ಇನ್ನೂ ಇನ್ನೂ ಡೆವಲಪ್ಮೆಂಟ್ ಏನೂ ಆಗಲಿಲ್ಲ ಸರ್.
ಏನು ಡೆವಲಪ್ಮೆಂಟ್ ಆಗಿಲ್ಲ.
ಬೇಸಿಕ್ಲಿ ಡೆವಲಪ್ಮೆಂಟ್ ಇನ್ನೂ ಇಲ್ಲ ನಮ್ಗಂದು ಕಾರಣದ ಪ್ರಕಾರ. ಬರೀ ಇಲ್ಲಿ ಈಗ ನೋಡಿ, ಅದು ಮುಂದೇನಿದೆ ಅಲ್ಲ, ಕೊನೆ ನಾಲ ಏನೇ ಇಲ್ಲ, ಏನು ಸಿಸ್ಟಮ್ ಇಲ್ಲ.
ಹ್ಞೂ
ಕೊನೆ ನಾಲದಲ್ಲಿ ನೀರು ಕೊಳೆತು ಹೋಗ್ತದೆ, ವಾಸನೆ ಬರ್ತಾ ಇದೆ, ಜನರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಇದೆ, ಏನೂ ಆಗುದಿಲ್ಲ.
ಸರ್, ಈಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, B J M P elections.
ಹಾಂ ಹಾಂ
Sir, B J P ಕಡೆಯಿಂದ ಕಾಗೇರಿ ನಿಂತ್ಕೊಂಡಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ನಿಂತ್ಕೊಂಡಿದ್ದಾರೆ.
ಹೌದು, ಎಸ್
ಸರ್, ಯಾರು ಬಂದರೆ ಒಳ್ಳೇದಾಗ್ಬೋದು ಸರ್ ಈ ಭಾಗದಲ್ಲಿ?
ಸರ್. ಯಾರು ಬಲ್ಲ ಅಂದರೆ ಯಾರು ಬಂದರೆ ಅವರು ಈ ಡೆವಲಪ್ಮೆಂಟ್ ಬಗ್ಗೆ ವಿಚಾರ ಮಾಡಿ ಮಾಡಬೇಕು. ಯಾಕಂದರೆ both are the are strong candidates having one is both are educated, so they know bet better. So what is the problem of the people? We are inconsistent where she belongs to, ಎಲ್ಲಿಂದ ಬರೋದು. ಇದು ನಮ್ಮ ಪ್ರ ಜನರ ಪ್ರಾಬ್ಲಮ್ ಏನಂದರೆ ಐದು ಐದು ಆರು ವರ್ಷದಿಂದ ಏನು ಆಗಲಿಲ್ಲ, ಎಲ್ಲರಿಗೂ ಗೊತ್ತಿದೆ ಅದು ಪರಿಸ್ಥಿತಿ. ಎಂ ಪಿ ಈ ವರ್ಷ ನಾವು ಅದು ಅವರು ಯಾರು ಬಂದರು ಡೆವಲಪ್ಮೆಂಟ್ ಮಾಡಬೇಕು. ಡೆವಲಪ್ಮೆಂಟ್ ಅಂದರೆ ಯಾವ ಪ್ರಕಾರದೊಳಗು ನಮ್ಮ ಕಾರವಾರದಲ್ಲಿ ಮೆಡಿಕಲ್ ಹಾಸ್ಪಿಟಲ್ಸ್ ಪ್ರಕಾರ ಡೆವಲಪ್ಮೆಂಟ್ ಆಗಬೇಕು. ಯಾರು ಬರಲಿ, we are not against any party. So ಡೆವಲಪ್ಮೆಂಟ್ನ ಪ್ರಕಾರ ಅದೊಂದು ಆಗಬೇಕು, ಎಜುಕೇಷನ್ ಆಗಬೇಕು. ಬೇಸಿಕಲಿ ನಮ್ಮ ಮಲ್ಟಿ ಸ್ಪೆಷಲಿಸ್ಟ್ ಕ್ಯಾನ್ಸರ್ ಮತ್ತು ರೋಡ್ಸ್ ಎಲ್ಲ ಏನು ಫೆಸಿಲಿಟೀಸ್ ಏನು ಬೇಕು ಸ್ಟೂಡೆಂಟ್ಸಿಗೆ ಏನು ಬೇಕು ಅದೊಂದು. ಈಗ I S coaching centres ಇಲ್ಲ. ಈಗ ಹೇಳ್ಬೇಕಾದ್ರೆ ಕಾರವಾರದಲ್ಲಿ ಯಾವ I S officer ಆಗೋದಿಲ್ಲ. ಯಾಕಂದರೆ we don't have facilities. ಯಾಕಂದರೆ ಶ್ರೀಮಂತ್ ಅಲ್ಲಿ ಹೋಗಬೇಕಾದ್ರೆ ದಿಲ್ಲಿ ಹೋಗಬೇಕು, ಎಲ್ಲಿ ಬೇರೆ ಸಿಟೀಸ್ ಹೋಗಬೇಕು. ಇಲ್ಲಿ ಏನು ಫೆಸಿಲಿಟೀಸ್ ಇಲ್ಲ. ನಮ್ಮ ಉತ್ತರ ಕನ್ನಡ ಡಿಸ್ಟ್ರಿಕ್ಟಲ್ಲಿ ಎಲ್ಲಿ ಕೋಚಿಂಗ್ ಸೆಂಟರ್ ಇದೆ? ಕೋಚಿಂಗ್ ಸೆಂಟರ್ ಅದು ಒಂದು ಲೆಕ್ಕದಲ್ಲಿ ಇಟ್ಕೊಂಡು ಅವರು ಮಾಡಿದ್ರೆ ನಮ್ಮ ಕಾರವಾರ ಜನಕ್ಕೆ ಒಂದು ಅಭಿಪ್ರಾಯ ಅಷ್ಟೇ.
ಸರ್, ಒಂದು ವೇಳೆ ಸಪೋರ್ಟ್ ಮಾಡೋದಾದರೆ ಈ ಭಾಗದಲ್ಲಿ ಯಾರಿಗೆ ಮಾಡ್ಬೋದು ಅನ್ಸುತ್ತೆ?
ಅವರು ಏನು ಪ್ರಾಮಿಸಸ್ ಮಾಡ್ತಾರೆ, ಸಿ ಪರಿಣಿತ ಆಗ್ತಾ ಇಲ್ಲ.
ಕೊಡ್ತಾರೆ.
ಈ ನಮ್ಮ ಈ ಕಾರವಾರದಲ್ಲಿ ಈ ಪ್ರಾಬ್ಲಮ್ಸ್ ಇದೆ ನಮ್ಗೆ, ನಮ್ಮ ನಿಮ್ಮ ನಮ್ಮ ಬಾ ಈಗ ನಾವು ಏನು ಪ್ರಾಬ್ಲಮ್ಸ್ ಕೇಳಿದ್ರು, ಈ ಪ್ರಾಬ್ಲಮ್ಸ್ ಅವ್ರ ಹತ್ರ ಮುಟ್ಟ ನಂತರ ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನೆ ಅಂತ ಹೇಳಿದ್ರೆ candidate will will support that candidate.
ಹೌದು. ಏನೇ ಸಮಸ್ಯೆ ಇದೆ ಈ ಭಾಗದಲ್ಲಿ, ಏನೇನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ?
ಉದ್ಯೋಗ ಬಗ್ಗೆ ಸ್ವಲ್ಪ ವಿಚಾರ ಮಾಡಬೇಕು ಹೆಚ್ಚು.
ಉದ್ಯೋಗ ಬಗ್ಗೆ ವಿಚಾರ ಮಾಡಬೇಕು.
ಹಾಂ, ಸರ್ಕಾರದ ಬಗ್ಗೆ.
ಬೇರೆ ಏನು ಅವಶ್ಯಕತೆ ಇದೆ ಸರ್ ಈ ಭಾಗದಲ್ಲಿ?
ಹಾಂ,
ಬೇರೆ ಏನೇನು ಡೆವಲಪ್ಮೆಂಟ್ ಮಾಡಬೇಕಿಲ್ಲ?
ಬಾಕಿ ಎಲ್ಲ ಸರಿ ಇದೆ.
ಬಾಕಿ ಸರಿ ಇದೆ ಸರ್. ಈ ಸರಿ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಲೋಕಸಭಾ ಎಲೆಕ್ಷನ್ಸು.
ಹಾಂ,
ಈಗ ಬಿಜೆಪಿ ಕಡೆಯಿಂದ ಗಾಗೇರಿ ನಿಂತಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ. ಸರ್, ಯಾರು ಬಂದ್ರೆ ಒಳ್ಳೇದಾಗುತ್ತೆ?
ಅಲ್ಲ, ಈ ಸಲ ಒಂದು ಹೇಗೂ ಕಾಂಗ್ರೆಸ್ ಬರ್ತಾ ಇದೆಯಲ್ಲ ರಾಜ್ಯದಲ್ಲಿ, ಕೇಂದ್ರದಲ್ಲೂ ಬಂದರೆ ಒಂದು ಒಳ್ಳೇದಾಗ್ತದೆ, ಎರಡೂ ಕಡೆ ಒಂದು ಇದ್ದರೆ.
ಹ್ಞೂ ಹೌದು. ಈ ಕಾಂಗ್ರೆಸ್ ಕಡೆಯಿಂದ ಐದು ಗ್ಯಾರಂಟಿಗಳು ಕೊಟ್ಟಿದ್ರು ಸರ್.
ಅದು ಮಾಡಿದಾರಲ್ಲ ಅವರು.
ಆ ಗ್ಯಾರಂಟಿಗಳೆಲ್ಲ ತಲುಪ್ತಾ ಇದೆಯಾ? ಯೂಸ್ ಆಗ್ತಾ ಇದೆಯಾ?
ಹಾಂ, ತಲುಪ್ತಾ ಇದೆ, ತಲುಪ್ತಾ ಇದೆ.
ಯೂಸಸ್ ಆಗ್ತಾ ಇದೆ, ಬಡ ಜನಕ್ಕೆ ಯೂಸ್ ಆಗ್ತಾ ಇದೆ.
ಹಾಂ, ಇದು ನಮಗೂ ಸ್ವಲ್ಪ ವಿದ್ಯುತ್ ಶಕ್ತಿಯಲ್ಲಿ ಸ್ವಲ್ಪ ಹೆಲ್ಪ್ ಆಗಿದೆ.
ಇದೆ ಇಲ್ಲ ಈಗ ಈ ಕಾಂಗ್ರೆಸ್ ಮೇಲೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ನೋಡಬೇಕು, ಈಗ ಸಿದ್ದರಾಮಯ್ಯನವರು ಬಂದಿದ್ದಾರಲ್ಲ.
ಹ್ಞೂ ಹೌದು. ಈ ಭಾಗದಲ್ಲಿ ಅಂಜಲಿ ನಿಂಬಾಳ್ಕರ್ ಅವ್ರು ಎರಡು ಬಾರಿ ಎಮ್ ಎಲ್ ಎ ಆಗಿದ್ರು ಬೇರೆ ಕಡೆ, ಹಾಗೂ ಡಾಕ್ಟರ್ ಕೂಡ ಅವರು.
ಹಾಂ ಹಾಂ, ಅಲ್ಲಿ ಏನಾಗಿದೆ ಹೇಳಿ ಗೊತ್ತಿಲ್ಲ ಅವ್ರದ್ದು. ಅವ್ರ ಬಗ್ಗೆ ಅವ್ರ ಬಗ್ಗೆ ಏನು ನಮಗೆ ಇದಿಲ್ಲ.
ಅಲ್ಲ, ಈಗ ಡಾಕ್ಟರ್ ತುಂಬ ಹಾಂ
ಅಂದರೆ ಅವರು ಆ ಸ ಖಾನಾಪುರ ಆ ಸೈಡ್ನವ್ರು ಇದ್ದರು ಅವರು. ಅಲ್ಲಿ ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ನಮಗೇನು ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೆ ಈ ಇಲ್ಲಿ ಹೊಸ ಮುಖ ಅಲ್ಲ ಅವ್ರದ್ದು.
ಹ್ಞೂ ಗೆದ್ರೆ ಒಳ್ಳೇದಾಗುತ್ತೆ ಅಂತ.
ನೋಡುವ ಏನು ಮಾಡ್ತಾರೆ ಹೇಳಿ. ನೋಡುವ, ಅಂದರೆ ಎಲ್ಲ ಈ ಎರಡೂ ಸೈಡಿಗೆ ಒಂದೇ ಪಕ್ಷ ಇದ್ದರೆ ಡೆವಲಪ್ಮೆಂಟಿಗೆ ಚಲೋ ಆಗ್ತದೆ ಹೇಳಿ ನಮ್ಮದು ವಿಚಾರ.
ಹೌದೌದು.